ಕಲಬುರಗಿ ನಗರದಲ್ಲಿಂದು ವಿಶ್ವೇಶ್ವರಯ್ಯ ಭವನದಲ್ಲಿ ಮಹರ್ಷಿ ವೇದವ್ಯಾಸ ಮಂಥನ ಮತ್ತು ಟ್ರಸ್ಟ್ ಕಲಬುರಗಿ ಹಾಗೂ ಸ್ವಾಭಿಮಾನಿ ಶ್ರೀ ವಿಠ್ಠಲ್ ಹೇರೂರು ಮೆಟ್ರಿಕ್ ನಂತರದ ಬಾಲಕರ ಉಚಿತ ವಸತಿ ನಿಲಯ ಕಲಬುರಗಿ ವತಿಯಿಂದ ದಿವಂಗತ ವಿಠ್ಠಲ್ ಹೇರೂರು ಅವರ ಹತ್ತನೇ ಪುಣ್ಯಸ್ಮರಣೆ ನಿಮಿತ್ತ ಒಂದು ದಿನದ ಚಿಂತನಾಗೋಷ್ಠಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಅಂಬಿಗರ ಚೌಡಯ್ಯ ವೇದವ್ಯಾಸ ಮಹರ್ಷಿ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಹಾಗೂ ವಿಠ್ಠಲ್ ಹೇರೂರರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ವೇದಿಕೆ ಮೇಲಿದ್ದ ಶಾಂತಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ, ವಿಧಾನ ಪರಿಷತ್ ಸದಸ್ಯರುಗಳಾದ ಸಾಬಣ್ಣ ತಳವಾರ್, ತಿಪ್ಪಣ್ಣಪ್ಪ ಕಮಕನೂರ್, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ಡಾಕ್ಟರ್ ಮಲ್ಲಿಕಾರ್ಜುನ್ ಮುಕ್ಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟರು. ಜಾತಿ ಗಣತಿ ಮತ್ತು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ಕುರಿತು ಕೆಎನ್ ಲಿಂಗಪ್ಪನವರು, ಮಾಜಿ ಸದಸ್ಯರು, ಕರ್ನಾಟಕ ರಾಜ್ಯ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗ ಇವರು ವಿಷಯವನ್ನು ಮಂಡನೆ ಮಾಡಿದ್ರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಡಾಕ್ಟರ್ ಮುಕ್ಕರವರು ಪೊಲೀಸ್ ಸಮಾಜವನ್ನ ಮೌಢ್ಯತೆಯಿಂದ, ಮೂಢನಂಬಿಕೆಯಿಂದ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಬದಲಾಗಬೇಕಾದ್ರೆ ಇಂಥ ಚಿಂತನಾಗೋಷ್ಠಿಗಳು ನಡಿಬೇಕು ಅಂದ್ರು. ನಂತರ ವಿಠಲ್ ಹೇರೂರರವರು ಸಮಾಜವನ್ನ ಹೇಗೆ ಬಡಿದೆಬ್ಬಿಸಿದ್ರು, ಸಮಾಜವನ್ನ ಮೂಢನಂಬಿಕೆಯಿಂದ ಹೊರತರಲು ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತಿ ಆಚರಣೆ ಮಾಡೋದ್ರ ಮುಖಾಂತರ ಜನರಲ್ಲಿ ಅರಿವು ಮೂಡಿಸುವಂತಹ ಕಾರ್ಯ ಮಾಡ್ತಿದ್ರು. ಅವರು ನಮ್ಮನ್ನಾಗಲಿ ಹತ್ತು ವರ್ಷ ಗತಿಸಿವೆ. ಅವರಿಗೆ ಪೂಜಾ ಪುನಸ್ಕಾರ, ದೀಪ ಆರತಿ ಹಚ್ಚೋದ್ರ ಮುಖಾಂತರ ನಮನ ಸಲ್ಲಿಸಿದ್ರು ಸಾಲದು. ಇಂತಹ ಚಿಂತನೆಗಳ ಮುಖಾಂತರ ಗಮನ ಸಲ್ಲಿಸಿದಾಗ ಮಾತ್ರ ಅವರಿಗೆ ನಿಜವಾದ ನಮನ ಸಲ್ಲಿಸುವಂತಾಗ್ತದೆ ಅಂತ ಹೇಳಿದ್ರು. ನಂತರ ವಿಧಾನ ಪರಿಷತ್ ಸದಸ್ಯರಾದ ಸಾಬಣ್ಣ ತಳವಾರ ಅವರು ಕೂಡ ಕಾರ್ಯಕ್ರಮದ ಉದ್ದೇಶಿಸಿ ಮಾತನಾಡಿದ್ರು. ಈ ಕಾರ್ಯಕ್ರಮದಲ್ಲಿ ಟ್ರಸ್ಟಿನ ಉಪಾಧ್ಯಕ್ಷರಾದ ಅಭಿಷೇಕ್ ಸಂಗವಿಕರ್, ಪ್ರಧಾನ ಕಾರ್ಯದರ್ಶಿಗಳಾದ ಗೀತಾ, ಸಹ ಕಾರ್ಯದರ್ಶಿ ಅನಸೂಯ ಯಲ್ಲಪ್ಪ ತಳವಾರ್ ಸೇರಿದಂತೆ ಸರ್ವ ಸದಸ್ಯರು ಹಾಗೂ ವಿಠಲ್ ಹೇರೂರರವರ ಅಭಿಮಾನಿಗಳು ಉಪಸ್ಥಿತರಿದ್ದರು. Mallikarjuna Sangolagi, N K S T V four, Kalaburagi.
ಕಲ್ಲ ದೇವರ ಪೂಜೆ ಮಾಡಿ ಕಲಿಯುಗದ ಕತ್ತೆಗಳಾಗಿ ಹುಟ್ಟಿದರಯ್ಯ. ಮಣ್ಣ ದೇವರ ಪೂಜೆ ಮಾಡಿ ಮಾನಹೀನರಾದರಯ್ಯ. ಮರಣ ದೇವರೆಂದು ಪೂಜಿಸಿ ಮಣ್ಣ ಕೂಡಿದರಯ್ಯ. ದೇವರ ಪೂಜಿಸದೆ ನರಕಕ್ಕೆ ಹೋದರಯ್ಯ. ಜಗದ್ಭರಿತವಾದ ಪರಶಿವನೊಳಗೆ ಕಿಂಕರನಾಗೆಪ್ಪ ಸದ್ಭಕ್ತನೇ ಶ್ರೇಷ್ಠನೆಂದಾತ ಅಂಬಿಗರ ಚೌಡಯ್ಯ ವಿರಶರಣ. ಡಂಬದ ವೈರಿ, ನಿಜದ ನಗಾರಿ, ವೀರಗಣಾಚಾರಿ, ನಿರ್ಭಯತೆಯ ಬೀರಿ, ನಿಷ್ಠೂರ ಶರಣ, ನಿಜ ಶರಣ ಅಂಬಿಗರ ಚೌಡಯ್ಯನವರನ್ನ ಹೃದಯದಲ್ಲಿ ಸ್ಮರಣೆ ಮಾಡಿಕೊಂಡು ಕುಲದೇವತೆ ಮಹಾಮಾತೆ ಗಂಗಾ ಪರಮೇಶ್ವರಿಯನ್ನ, ಬಸವಾದಿ ಪ್ರಮಥರನ್ನ, ಈ ಒಂದು ಸಮಾಜದ ಪ್ರಥಮ ಪೀಠಾಧಿಪತಿಗಳಾಗಿರ್ತಕ್ಕಂಥ ಪೂಜ್ಯ ಲಿಂಗೈಕ್ಯ ಸದ್ಗುರು ಶಾಂತಮುನಿ ಮಹಾಸ್ವಾಮೀಜಿಯವರನ್ನ ಸ್ಮರಣೆ ಮಾಡಿಕೊಂಡು
ಅಲ್ಲೇ ಇರ್ಲಿ, ಅಲ್ಲೇ ಇರ್ಲಿ.
ಮಹರ್ಷಿ ವೇದವ್ಯಾಸ ಮಂಥನ ಮತ್ತು ಪ್ರೇರಣಾ ಟ್ರಸ್ಟ್ ಕಲಬುರಗಿ ಸ್ವಾಭಿಮಾನಿ ವಿಠ್ಠಲ್ ಹೇರೂರ ವಸತಿಯ ಚಾಲಕರ ಉಚಿತ ತರಬೇತಿ ಸಂಸ್ಥೆಯನ್ನು ಒಳಗೊಂಡಿರ್ತಕ್ಕಂತಹ ಆಯೋಜಿಸಿರ್ತಕ್ಕಂತಹ ದಿವಂಗತ ವಿಠ್ಠಲ್ ಹೇರೂರವರ ಹತ್ತನೆಯ ಸ್ಮರಣೋತ್ಸವದ ಚಿಂತನ ಮಂಥನ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರ್ತಕ್ಕಂತಹ, ಇದುವರೆಗೆ ಮಾತನಾಡಿ ನಿರ್ಗಮಿಸಿರ್ತಕ್ಕಂತಹ ನಮ್ಮ ಸಮಾಜದ ಎಮ್ ಎಲ್ ಸಿಗಳಾಗಿರ್ತಕ್ಕಂಥ ತಿಪ್ಪಣ್ಣ ಕಮಕನೂರವರು, ಜಾಧವ್ ಅವರು ಮತ್ತು ಇಲ್ಲಿ ವೇದಿಕೆ ಮೇಲೆ ವಿಷಯ ಮಂಡನೆಯನ್ನು ಮಾಡ್ತಾ ಇರುವಂತಹ ಮಾಜಿ ಹಿಂದುಳಿದ ಶಾಶ್ವತ ಆಯೋಗದ ಸದಸ್ಯರಾಗಿರ್ತಕ್ಕಂತಹ ಶ್ರೀ ಕೆ ಎನ್ ಲಿಂಗಪ್ಪನವರು ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂತಹ ಹಿರಿಯರಾಗಿರ್ತಕ್ಕಂತಹ ಚಿಂತಕರಾಗಿರ್ತಕ್ಕಂತಹ ಡಾಕ್ಟರ್ ಮಲ್ಲಿಕಾರ್ಜುನ್ ಮುಕ್ಕಾ ಸರ್ ಅವರಲ್ಲಿ ಮತ್ತು ಈ ಸಮಾಜದ ಎಮ್ ಎಲ್ ಸಿಗಳಾಗಿರ್ತಕ್ಕಂತಹ ಚಿಂತಕರಾಗಿರ್ತಕ್ಕಂತಹ ಸಾಬಣ್ಣ ತಳವಾರ್ ಅವರಲ್ಲಿ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಸೇರಿರ್ತಕ್ಕಂಥ ಎಲ್ಲ ಶರಣರೇ, ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಇವತ್ತು ಎಲ್ಲ ಸಮುದಾಯಗಳನ್ನು, ಸಮಾಜವನ್ನು ನೋಡಿದಾಗ ಅನೇಕ ಚಿಂತನೆಗಳು, ಅನೇಕ ಗೋಷ್ಠಿಗಳು ಇವತ್ತೆಲ್ಲ ಸಮಾಜದಲ್ಲಿ ಅತ್ಯಂತ ವೇಗವಾಗಿ, ಅತ್ಯಂತ ಪ್ರಬುದ್ಧವಾಗಿ ಅವೆಲ್ಲ ಚಿಂತನೆಯಾಗಿ ಸಮಾಜಗಳು ಅಭಿವೃದ್ಧಿ ಆಗ್ತಾ ಇರುವಂಥದ್ದು ನಾವೆಲ್ಲ ನೋಡ್ತೀವಿ. ಆ ನಿಟ್ಟಿನಲ್ಲಿ ನಮ್ಮ ಸಮಾಜದಲ್ಲಿ ಇಂತಹ ಒಂದು ಪ್ರಜ್ಞಾವಂತ ಕಾರ್ಯಕ್ರಮಗಳು ಅತ್ಯಂತ ಅವಶ್ಯ. ಈ ಸಮಾಜಕ್ಕಾಗಿ ತ್ಯಾಗ ಮಾಡಿರ್ತಕ್ಕಂತಹ ಹೋರಾಟಗಾರರನ್ನ, ತ್ಯಾಗಿಗಳನ್ನ, ಸಮಾಜದ ಸತ್ಪುರುಷರನ್ನ ಸ್ಮರಿಸುವಂಥದ್ದು, ಚಿಂತನೆ ಮಾಡುವಂಥದ್ದು, ಆ ಚಿಂತನೆ ಮುಖಾಂತರ ಈ ಸಮಾಜದ ಮುಂದಿನ ದಿಕ್ಸೂಚಿಯನ್ನು ನಿರ್ಧಾರ ಮಾಡಿ ಆ ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥದ್ದು ಅತ್ಯಂತ ಅವಶ್ಯವಾಗಿರ್ತಕ್ಕಂಥದ್ದು ಅಂತ. ಆ ನಿಟ್ಟಿನಲ್ಲಿ ಈ ಸಮಾಜಕ್ಕೊಂದು ಹೋರಾಟದ ಕಿಡಿಯಾಗಿ, ಹೋರಾಟದ ಶಕ್ತಿಯಾಗಿ, ಈ ಸಮಾಜಕ್ಕೊಂದು ದಿಕ್ಸೂಚಿಯಾಗಿ ಈ ಸಮಾಜಕ್ಕೆ ಹುಟ್ಟಿ ಬಂದವರೇ ದಿವಂಗತ ವಿಠ್ಠಲ್ ಹೇರೂರು ಅನ್ನುವಂಥ ಒಂದು ದೊಡ್ಡ ಚೇತನ ಅಂತ. ಅವರು ಮಾಡಿರ್ತಕ್ಕಂತಹ ಕಾರ್ಯ ನಿಜವಾಗಿ ಅವರು ನಮ್ಮ ಕೋಲಿ ಸಮಾಜದ ಅಂಬೇಡ್ಕರ್ ಅಂತ ನಾವೆಲ್ಲ ಬಹಳ ಹೆಮ್ಮೆಯಿಂದ ಹೇಳಬೇಕು ವಿಠ್ಠಲ್ ಹೇರೂರವರನ್ನ ಅಂತ.
ಅಷ್ಟು ಸ್ಪಷ್ಟತೆ ಮತ್ತು ಸಮಾಜದ ವಿಚಾರವಾಗಿ, ಹಿಂದುಳಿದವರ ವಿಚಾರವಾಗಿ ಅವರಲ್ಲಿರ್ತಕ್ಕಂತಹ ಕಳಕಳಿ, ನಾವೆಲ್ಲ ಅವರ ಜೀವನವನ್ನ ನೋಡಿದವರಿದ್ದೀವಿ, ಅನೇಕ ಹಿರಿಯರೆಲ್ಲ ನೋಡಿದವರಿದ್ದೀವಿ. ಹೆಂಗ ಬದುಕಿ ಯಾವ ರೀತಿ ಸಮಾಜಕ್ಕೆ ಅವರು ಶಕ್ತಿ ಆದರು ಅಂತ.
ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಏನು ಜಾತಿ ಗಣತಿ ಮತ್ತು ಹಿಂದುಳಿದ ವರ್ಗಗಳ ಅಭಿವೃದ್ಧಿಯ ಒಂದು ಏನು ಚಿಂತನ ಮಂಥನ ಕಾರ್ಯಕ್ರಮ ವಿಠ್ಠಲ್ ಹೇರೂರವರ ಹತ್ತನೇ ಒಂದು ಪುಣ್ಯ ಪುಣ್ಯ ಸ್ಮರಣೆಯ ಒಂದು ಕಾರ್ಯಕ್ರಮದಲ್ಲಿ ಹಾಕಿಕೊಂಡಾಗ ಅದಕ್ಕೆ ಬರಬೇಕಾದಂಥ ಅತಿಥಿ ಗಣ್ಯರೆಲ್ಲರೂ ಹಾಜರಾಗಿದ್ದರು. ನಮ್ಮ ಸಮಾಜದ ಗುರುಪೀಠದ ಜಗದ್ಗುರುಗಳು ಸಹಿತ ಹಾಜರಾಗಿದ್ದಾರೆ. ವಿಶೇಷವಾಗಿ ಆ ವಿಷಯ ತಜ್ಞರು ತುಂಬ ವಿವರವಾಗಿ ಮತ್ತು ಮಾಹಿತಿ ಪೂರ್ಣವಾದಂಥ ಒಂದು ಜಾತಿ ಗಣತಿ ಬಗ್ಗೆ, ಅವರು ಎದುರಿಸುವಂಥ ಸಮಸ್ಯೆಗಳ ಬಗ್ಗೆ, ಅದರ ಉಪಯುಕ್ತತೆಯ ಬಗ್ಗೆ ಎಲ್ಲವನ್ನು ಬಹಳ ತುಂಬ ವಿವರವಾಗಿ ಹೇಳಿ ಸ್ಪಷ್ಟವಾಗಿ ಹೇಳಿದ್ದರಿಂದ ಇದು ಈ ಒಂದಿನ ಕಾರ್ಯಕ್ರಮ ತುಂಬ ಯಶಸ್ವಿ ಆಗಿದೆ ಅಂತ ನಾನು ಹೇಳ್ತೀನಿ.
ಜಗದ್ಗುರುಗಳನ್ನು ನೇಮಿಸಿ ನೇಮಿಸಿದ ಶ್ಯಾಮ್ ಭೀಷ್ಮ ದೇವರಾಯ ಸ್ವಾಮಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರಿಗೆ ಪಾದಕಮಲಗಳಿಗೆ ನಮಸ್ಕರಿಸಿ, ಹಿರಿಯರು, ಮಾರ್ಗದರ್ಶಕರು ಮತ್ತು ವಿಧಾನ ಪರಿಷತ್ತಿನಲ್ಲಿ ಯಾವಾಗಲೂ ಸಾಮಾಜಿಕ ನ್ಯಾಯದ ಪರವಾಗಿ ತಮ್ಮ ಧ್ವನಿಯನ್ನು ಎತ್ತಕ್ಕಂಥ ಮತ್ತು ಸಮಾಜದ ಬಗ್ಗೆ ಅಭಿಮಾನವನ್ನು ಕೂಡ ಹೊಂದತಕ್ಕಂಥ, ನನಗೆ ಪರಿಷತ್ತಿನಲ್ಲಿ ಯಾವಾಗಲೂ ಮಾರ್ಗದರ್ಶಕರು ಕೂಡ ಆದಂಥ ನಮ್ಮ ಸಾಯಿಬಣ್ಣ ತಳವಾರಣ್ಣನವರಿಗೆ ನಾನು ಹೃದಯಪೂರ್ವಕ ನಮಸ್ಕಾರವನ್ನು ಮಾಡ್ತೇನೆ. ಅದೇ ರೀತಿಯಾಗಿ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದಂಥವರು, ಈ ಕಾರ್ಯಕ್ರಮದ ಕಾರಣೀಭೂತರು ಮತ್ತು ಗುಲ್ಬರ್ಗ ಜಿಲ್ಲೆಯಲ್ಲಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋಗಿ ಸಮಾಜ ಯಾವ ಪ್ರಕಾರ ಬದುಕಬೇಕು, ಮುಂದಿನ ಯುವ ಪೀಳಿಗೆಗೆ ನಾವು ಯಾವ ಪ್ರಕಾರ ಮಾರ್ಗದರ್ಶನ ಮಾಡಬೇಕೆಂಬ ರೀತಿಯಲ್ಲಿ ಪ್ರತಿಯೊಂದು ಗ್ರಾಮಗಳಲ್ಲಿ ತಮ್ಮದೇ ಛಾಟಿಯನ್ನು ಬೀಸಿ ಉತ್ತಮ ಸಲಹೆ ಸೂಚನೆ ಕೊಟ್ಟು ಇವತ್ತಿನ ಈ ಕಾರ್ಯಕ್ರಮ ಕೂಡ ತಮ್ಮೆಲ್ಲ ಆತ್ಮೀಯರು ಸೇರಿಕೊಂಡು ಉತ್ತಮವಾಗಿ ಮಾಡುವಂಥ ನಮ್ಮ ಡಾಕ್ಟರ್ ಮುಖಾ ಸಾಹೇಬರಿಗೆ ನಾನು ಕೂಡ ನನ್ನ ನಮಸ್ಕರಿಸ್ತೇನೆ. ಅವರ ಸಮಾಜದ ಚಿಂತಕರು ಅಂತೇಳಿ ನನಗೆ ನೆನಪಿಗೆ ಬರ್ತದೆ. ಸಮಾಜದಲ್ಲಿ ಈಗಾಗಲೇ ನಿಮ್ಮೆಲ್ಲರ ಆಶೀರ್ವಾದದಿಂದ ಮೊನ್ನೆ ನಡೆದಂಥ ಬೆಳಗಾವಿ ಅಧಿವೇಶನದಲ್ಲಿ ಪ್ರತಿಷ್ಠಿತ ಸ್ಥಳ, ವಿಧಾನಸೌಧ ಇರ್ಬೋದು, ಶಾಸಕರ ಭವನ ಇರ್ಬೋದು, ಎಲ್ಲಿ ವಾಲ್ಮೀಕಿ ಮೂರ್ತಿ ಇದೆ, ಎಲ್ಲಿ ಕನಕದಾಸರ ಮೂರ್ತಿ ಇದೆ, ಎಲ್ಲಿ ಬಸವಣ್ಣವರ ಮೂರ್ತಿ ಇದೆ, ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂರ್ತಿ ಇದೆ, ದೇವರಾಜ ಅರಸರ ಮೂರ್ತಿ ಇದೆ, ಅದೇ ಸ್ಥಳದಲ್ಲಿ ನಮ್ಮ ಅಂಬಿಗರ ಚೌಡಯ್ಯನ ಮೂರ್ತಿ ಸ್ಥಾಪನೆ ಆಗಬೇಕು ಅಂತ ಹೇಳಿ ನಾನು ವಿಧಾನ ಪರಿಷತ್ತಿನಲ್ಲಿ ಧ್ವನಿ ಎತ್ತಿದ್ದೆ. ಆಗ ಸುಮಾರು ಹತ್ತು ಮಂದಿ ಮಂತ್ರಿಗಳಿದ್ದರು, ಉಪಮುಖ್ಯಮಂತ್ರಿ ಇದ್ದರು, ಈ ಭಾಗದ ಉಸ್ತುವಾರಿ ಮಂತ್ರಿಯಾದ ಪ್ರಿಯಾಂಕ್ ಖರ್ಗೆಯವರು ಕೂಡ ಇದ್ದರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಗಳಾದಂಥ ಶಿವರಾಜ್ ತಂಗಡಿಯವರು ಕೂಡ ನನಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತೆ ತಕ್ಷಣ ಸ್ಥಳವನ್ನು ಪರಿಶೀಲನೆ ಮಾಡಿ ಮೂರ್ತಿ ಸ್ಥಾಪನೆ ಮಾಡ್ತೀನಿ ಎಂಬ ಮಾತನ್ನು ಕೂಡ ಹೇಳಿದ್ದಕ್ಕಾಗಿ ನಾನು ನಿಮ್ಮ ವತಿಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ಸರ್ಕಾರಕ್ಕೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಅದೇ ರೀತಿಯಲ್ಲಿ ರಾಜ್ಯದಲ್ಲಿರುವ ಮೀನುಗಾರರನ್ನು ಪರಿಶಿಷ್ಟ ಮತ್ತು ಎಸ್ ಟಿ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡಲು ಸರ್ಕಾರ ಯಾವ ಹಂತದಲ್ಲಿ ಪ್ರಯತ್ನ ಮಾಡ್ತಾ ಇದೆ ಅಂತ ಕೇಳಿದಾಗ ಅದ್ರ ಬಗ್ಗೆ ಒಂದು ತಾಸು ನಾವು ಸಾಹೇಬಣ್ಣವರು ಮಾತಾಡಬೇಕಾಗಿತ್ತು. ಅದು ಸಭೆ ಮುಂದೂಡಿದ್ದಕ್ಕಾಗಿ ಮಾತಾಡಲಾಗಲಿಲ್ಲ. ಆದರೂ ಕೂಡ ಸರ್ಕಾರ ರಾಜ್ಯದಲ್ಲಿ ಮೀನುಗಾರರನ್ನು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿಸುವ ಪ್ರಸ್ತಾಪನೆ ಸರ್ಕಾರದ ಗಮನಕ್ಕೆ ಇದೆ. ಹಾಗಿದ್ದಲ್ಲಿ ಯಾವಾಗ ಮೀನುಗಾರರು ಎಸ್ ಟಿ ಸಮುದಾಯಕ್ಕೆ ಸೇರಿಸಿ ಈ ಸಮುದಾಯದ ಅಭಿವೃದ್ಧಿಯ ಸರ್ಕಾರ ಕೈಗೊಳ್ಳುವ ಕ್ರಮಗಳೇನು, ಸಂಪೂರ್ಣ ಮಾಹಿತಿ ನೀಡುವಂತ ಕೇಳಿದ್ದೆ. ಅವರು ಕೊಟ್ಟಂಥ ಉತ್ತರ, ರಾಜ್ಯದಲ್ಲಿರುವ ಮೀನುಗಾರರು ಇನ್ನಿತರ.
ನಾವು ಸುಮ್ಮನೆ ವೇಸ್ಟ್ ಹೋಗಲ್ಲ ಅದು. ಸೊ ಹೀಗಾಗಿ ಅವ್ರ ಜೊತೆಗಿದ್ದವರು ನಮ್ಮಲ್ಲಿ ಏನೋ ಒಂದು ಬದಲಾವಣೆ ತರೋಣ ಸಮಾಜದಲ್ಲಿ, ಈ ಮೌಢ್ಯಗಳನ್ನು ಬಿಡಿಸೋಣ, ಆಚರಣೆಗಳನ್ನು ಬಿಡಿಸೋಣ. ನಮ್ಮ ಜನ ಯಾರ್ಯಾರು ಶ್ರೀಮಂತರು ರೊಕ್ಕಿದ್ದವ್ರು ಮಾಡ್ತಾರಂತ ನಾವು ಮಾಡ್ಲಿಕ್ಕೆ ಹೋಗ್ತೀವಿ, ಯಾಕೆ ಅಂಥೇಳಿ ಈ ಕಾರ್ಯಕ್ರಮ ಈ ರೀತಿ ಆಚರಿಸ್ತಾ ಇದ್ದೀವಿ ನಾವು. ಅತಿಥಿಗಳನ್ನು ಕರೆಸ್ತೇವೆ, ಅವರ ಆ ಒಂದು ಕೆಲಸದಲ್ಲಿಯೇ ಅವರು ಪಳಗಿದಂಥವ್ರು, ಜ್ಞಾನಿಗಳು. ಎಷ್ಟು ಚಂದ ಮಾತಾಡಿ ಹೇಳಿದ್ರು ಅವರು. ಅರ್ಧ ಗಂಟೆನೇ ಮಾತಾಡಿರ್ಬೋದು ಅವರು. ಜಾತಿ ಗಣತಿಯ ಎಲ್ಲ ಮಗ್ಗಲುಗಳನ್ನು ನಮಗೆ ತಿಳಿಸಿದ್ರು ಅವರು.
ಇಂಥವು ಎಲ್ಲಿ ನಡೆಯೋದೇ ಇಲ್ಲ ನಮ್ಮ ಸಮಾಜದಲ್ಲಿ. ಹೇಳ್ರಿ, ಎಲ್ಲಿ ನಡೀತಾವ? ಕಾಂಡ ನಡೀತಾವ, ದೊಡ್ಡ ದೊಡ್ಡ ಕಾಂಡಗಳು ನಡೀತಾವ. ಇನ್ನು ದೇವರು ಮಾಡ್ತಾರೆ, ಅಲ್ಲೇನಿರ್ತದೆ? ಉಣ್ಣೋದು ತಿನ್ನೋದೇ. ಹೆಚ್ಚು ಕಡಿಮೆ ಆದ್ರೆ ಹತ್ತೆ ಬಿಡ್ತದೆ ಜಗಳ ಮಾಡಿ. ಇವೇ ನಮ್ಮ ಆಚರಣೆಗಳಾಗ್ಬಿಡ್ತಾವೆ. ಹಾಗಾಗಬಾರ್ದಲ್ಲ, ಬದಲಾಗ್ಬೇಕಲ್ಲ. ಬದಲಾಗ್ಬೇಕು ಅಲ್ಲಿಕತ್ತೀವಿ ನಾವು. ನಾವು ಬೇರೆಯವ್ರ ಹಂಗೆ ಆಗ್ಬೇಕು, ನಮ್ಮ ಸಮಾಜ ಇನ್ನೊಂದು ಸಮಾಜಕ್ಕೆ ಜೊತೆಯಾಗಿ ನಿಲ್ಬೇಕಂತ ಇದ್ದೀವಲ್ಲ, ಬಯಸ್ತಾ ಇದ್ದೀವಿ. ಬರೀ ಬಯಸಿದ್ರೆ ಹೇಗೆ? ನಮ್ಮ ವಿಚಾರಗಳು ಬದಲಾಗ್ಬೇಕು.